ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ನಂದನಹೊಸಹಳ್ಳಿ ಸರ್ಕಾರಿ ಹಿರಿಯ ಹಾಗೂ ಪ್ರೌಢಶಾಲೆ, ಅಮಟಹಳ್ಳಿ ಸರ್ಕಾರಿ ಶಾಲೆ, ರಂಗೇನಹಳ್ಳಿ ಸರ್ಕಾರಿ ಶಾಲೆ, ಕಲ್ಲಹಳ್ಳಿ ಹಾಗೂ ಶಿಡ್ಲಘಟ್ಟ ತಾಲೂಕು ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣರಹಳ್ಳಿ ಸರ್ಕಾರಿ ಶಾಲೆ ಸೇರಿದಂತೆ ಮತ್ತಿತರ ಸರ್ಕಾರಿ ಶಾಲಾ ಮಕ್ಕಳು ಬೆಂಗಳೂರು ಹೈಕೋರ್ಟ್ನ ಖ್ಯಾತ ವಕೀಲರಾದ ಶ್ರೀರಾಮರೆಡ್ಡಿ ಮತ್ತು ಕುಟುಂಬದವರು ಉಚಿತವಾಗಿ ಪುಸ್ತಕ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಮಕ್ಕಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ, ಕುಸುಮಾ ಸೇರಿದಂತೆ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ವರ್ಗದವರೇ, ಇತರ ಸಿಬ್ಬಂದಿ, ಈಗ ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಈ ಪುಸ್ತಕ ಸಾಮಗ್ರಿಗಳನ್ನ ನಾನು ಸುಮಾರು 20 ವರ್ಷದಿಂದ ಕೊಡ್ತಾ ಇದ್ದೀನಿ. ಸತತವಾಗಿ 20 ವರ್ಷದಿಂದ ಕೊಡ್ತಾ ಇದ್ದೀನಿ. ನಿಮ್ಮ ಶಾಲೆಗೆ ಇದು ಎರಡನೇ ವರ್ಷ. ನಾನು ಓದಿದ ಶಾಲೆ ಗೋಪಸಂದ್ರದಿಂದ ಶುರು ಮಾಡಿ ಈಗ ಸುಮಾರು 10 ಶಾಲೆಗಳಿಗೆ ನಾನು ಈ ಪುಸ್ತಕವನ್ನು ಕೊಡ್ತಾ ಇದ್ದೀನಿ. 10 ವರ್ಷ, 20 ವರ್ಷ ಅಂದರೆ ಸುದೀರ್ಘವಾದಂತಹ ವರ್ಷಗಳು. ನನಗೆ ಇವತ್ತು ಕೆಲವರು ಹೇಳಿದ್ರು, ಸರ್, 20 ವರ್ಷದಿಂದ ನೀವು ಕೊಟ್ಟಿದ್ದೀರಲ್ಲ, ಇದರಲ್ಲಿ ಎಷ್ಟೋ ಮಕ್ಕಳು ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿದ್ದಾರೆ, ವೈದ್ಯರಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ವಕೀಲರು ಕೂಡ ಆಗಿದ್ದಾರೆ ಅಂತ. ನನಗೆ ಒಂದು 6 ತಿಂಗಳಿಂದ ಹೈಕೋರ್ಟಲ್ಲಿ ನಾನು ಹೋಗ್ತಾ ಇದ್ದಾಗ ಒಂದು ಹುಡುಗಿ ಬಂದು, ಸರ್ ನಮಸ್ಕಾರ ಅಂತ ಹೇಳಿದ್ರು. ನಮಸ್ಕಾರಮ್ಮ ಅಂತ ಹೇಳಿದೆ. ಸರ್ ನಮ್ದು ಚಿಂತಾಮಣಿ ಅಂತ. ವೆರಿ ಗುಡ್, ಒಳ್ಳೇದಮ್ಮ, ನಮ್ದು ಅದೇ ಊರೇ. ಸರ್ ನನ್ನ ಜ್ಞಾಪಕ ಇದೆಯಾ ಅಂತ. ಇಲ್ಲಮ್ಮ ಅಂತ. ಸರ್ ನಾನು ಕಲ್ಲಳ್ಳಿ ಸ್ಕೂಲಲ್ಲಿ ಓದಿದ್ದು ಅಂತ. ವೆರಿ ಗುಡ್, ಹಾಗಾದ್ರೆ ನನ್ಗೆ ಗೊತ್ತಿರ್ತದಲ್ಲಮ್ಮ ಅಂದೆ. ಹೌದು ಸರ್, ನೀವು ಕೊಟ್ಟ ಬುಕ್ಸಿಂದಾನೇ ನಾವು ಓದ್ಕೊಂಡು ಬಂದಿದ್ದು ಅಂತ ಹೇಳಿದಾಗ ನಮ್ಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನಾನು ಅವಳಿಗೆ ಆಶೀರ್ವಾದ ಮಾಡಿದೆ. ಇವತ್ತು ಲಾಯರ್ ಆಗಿದೆಯಮ್ಮ, ನಾಳೆ ನಾನು ಜಡ್ಜ್ ಆಗುವಂತ ನಾನು ಆಶೀರ್ವಾದ ಮಾಡಿ, ನಿನಗೇನಾದ್ರೂ ಬೇಕಾದರೆ, ನಿನಗೆ ಒಂದು ಕೋರ್ಟ್ದು ಏನಾದರೂ ಬುಕ್ಸ್ ಗಿಕ್ಸ್ ಬೇಕಾದರೆ ಕೇಳಮ್ಮ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಇವತ್ತು ಏನು ಈ ಪುಸ್ತಕಗಳನ್ನ ತಗೊಂಡ ತಕ್ಷಣ ನೀವು ವಿದ್ಯಾವಂತರ ಆಗ್ಬಿಡ್ತೀರಿ ಅಂತಲ್ಲ, ನಿಮಗೆ ಶ್ರದ್ಧೆ ಬೇಕು, ಶ್ರದ್ಧೆಯಿಂದ ಓದ್ಕೋಬೇಕು. ಇದಕ್ಕೆ ನಾನು ಬಹಳ ಸಲ ಕೇಳ್ಕೊಳ್ಳೋದೇನೆಂದ್ರೆ, ಪೋಷಕರನ್ನು ಕೇಳ್ಕೊಳ್ತೇನೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಹೇಗೆ ಓದ್ತಾರೆ, ಆ ಓದೋದ್ರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದು ಮುಖ್ಯ. ನನಗೆ ನಿನ್ನೆ ಒಬ್ಬರು ಟೀಚರ್ ಹೇಳಿದ್ರು, ಸರ್, ನಾವು ಮನೆ ಮನೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬರ್ತೀವಿ ಅಂತ. ಅದ್ಯಾರೋ ಒಬ್ಬ ಡ್ರೈವರ್ ಕೇಳಿದಂತೆ, ಮೇಡಮ್, ನೀವು ಅನ್ನ ಅಲ್ವಾ ತಿನ್ನೋದು ಅಂತ. ಹೌದು, ನಾವು ಅನ್ನನೇ ಮೇಡಮ್ ತಿನ್ನೋದು. ನಮ್ಮ ಮಕ್ಕಳಿಗೆ ಅನ್ನ ಹಾಕೋ ಶಕ್ತಿ ನಮ್ಗಿಲ್ವಾ? ನಾವ್ಯಾಕೆ ಕಳಿಸ್ಬೇಕು ಶಾಲೆಗೆ ಅಂತ. ಈ ಮನೋಭಾವನೆ ಇಟ್ಕೊಂಡ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಕೂಲಿಗೆ ಹೋಗ್ತೀವಿ, ನಮ್ಮ ಮಕ್ಕಳು ಕೂಲಿಗೆ ಹೋಗ್ಲಿ ಅಂದ್ರೆ ಯಾರು ಏನು ಮಾಡಕ್ ಸಾಧ್ಯವಿಲ್ಲ, ಆಯ್ತಾ? ನಿಮ್ಗೆ ಏನು ಇವತ್ತು ಸರ್ಕಾರ ಏನು ಬುಕ್ಸ್ ಎಲ್ಲ, ನೋಟ್ ಬುಕ್ಸ್ ಎಲ್ಲ, ಇದು ಬುಕ್ಸ್ ಎಲ್ಲ ಕೊಡ್ತದೆ, ಆಯ್ತಾ? ನೋಟ್ ಬುಕ್ಸ್ ಕೊಡ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಾವು ಓದುವ ಕಾಲದಲ್ಲಿ ಏನೂ ಕೊಡ್ತಾ ಇರಲಿಲ್ಲ. ನಾವು ಓದುವ ಕಾಲದಲ್ಲಿ ಒಂದು 2 ವರ್ಷ ಬರಗಾಲ ಇತ್ತು. ಆವಾಗ ಅಮೆರಿಕದಿಂದ ಒಂದು ಜೋಳದ ಪುಡಿ ಬರ್ತಾ ಇತ್ತು, ಹಿಟ್ಟು. ಅದನ್ನೇ ಮೂರು ಹೊತ್ತು ತಿನ್ಬೇಕಾಗಿತ್ತು. ಆ ಪರಿಸ್ಥಿತಿ ಇತ್ತು. ಇವತ್ತೇನು ಆ ಪರಿಸ್ಥಿತಿ ಇಲ್ಲ. ಆದ್ರಿಂದ ನಾನು ಪೋಷಕರಿಗೆ ಬಹಳ ಕೇಳ್ಕೊಳ್ಳೋದು, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ವಿದ್ಯಾವಂತರಾಗ್ಲಿ. ಒಂದು ಏನಾದ್ರು ಕಲ್ತಾಗ ಅವರು ಸ್ವಯೋದ್ಯೋಗ ಮಾಡೋದು ಅಥವಾ ನೌಕರಿಗೆ ಸೇರ್ಕೊಳ್ಳೋದು. ಈಗ ನೀವೆಲ್ಲ ಹೇಳ್ಬೋದು, ಏನ್ ಸರ್, ನೌಕರಿ ಅಷ್ಟು ಈಸಿನ ಅಂತ. ಈಸಿ ಆಗುತ್ತೆ. ಯಾವಾಗ ನೀವು ಓದಿ ಮೆರಿಟ್ ಅಲ್ಲಿ ಬಂತು ಅಂದ್ರೆ ಈಸಿ ಆಗುತ್ತೆ. ನೀವು ಓದದೇ ಇದ್ರೆ, ಏನ್ ಮೆರಿಟ್ ಇಲ್ಲದೆ ಇದ್ರೆ ಏನು ಮಾಡೋಕ್ಕಾಗಲ್ಲ. ಸರ್, ಈ ಶಾಲೆಯಲ್ಲಿ ಏನ್ ಮೆರಿಟ್ ಬರುತ್ತೆ ಅಂತ. ಬರುತ್ತೆ. ಇದು ಒಂದು ಚಾಕಚಕ್ಯತೆ ಇದ್ರೆ ಖಂಡಿತ ಬರುತ್ತೆ, ಆಯ್ತಾ? ನೀವು ಪ್ರಯತ್ನ ಮಾಡಬೇಕು, ಪೋಷಕರು ತುಂಬಾ ಪ್ರಯತ್ನ ಮಾಡಬೇಕು. ಮಕ್ಕಳೇ, ನೀವು ಚೆನ್ನಾಗಿ ಈ ಶಾಲೆಯಲ್ಲಿ ಟೀಚರ್ಸ್ ಏನ್ ಏನ್ ಹೇಳ್ಕೊಡ್ತಾರೋ ಅದನ್ನು ಗಮನವಿಟ್ಟು ಓದಿ, ಆಯ್ತಾ? ಮುಂದೆ ಒಂದು ಹೈಸ್ಕೂಲ್ಗೆ ಹೋದಾಗ ಮತ್ತೆ ನಾನು ಈ ತರ ಆಗ್ಬೇಕು.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.